ಇಂಡಿಯನ್ ಕೇನ್ ಪವರ್ ಲಿಮಿಟೆಡ್ ಘಟಕ, ಜ್ಞಾನಯೋಗಿ ಶ್ರೀ ಶಿವಕುಮಾರ್ ಸ್ವಾಮೀಜಿ ಶುಗರ್ಸ್, ಹಿರೇಬೇವನೂರ್. ಇಲ್ಲಿ ದಿನಾಂಕ 12-12-2024ರಿಂದ ರೈತರು ಧರಣಿ ಸತ್ಯಾಗ್ರಹವನ್ನು ಕೈಗೊಂಡಿದ್ದಾರೆ. ರೈತರು ಈ ಧರಣಿ ಸತ್ಯಾಗ್ರಹವನ್ನು ಕೈಗೊಳ್ಳಲು ಕಾರಣವೇನು, ಇದು ಏತಕ್ಕಾಗಿ ಅವರು ಧರಣಿ ಸತ್ಯಾಗ್ರಹ ಕೈಗೊಂಡಿದ್ದಾರೆ ಅನ್ನುವ ಉದ್ದೇಶವನ್ನಿಟ್ಟುಕೊಂಡು ನಾವು ಮಾಧ್ಯಮದವರು ಅಲ್ಲಿರುವ ಕೆಲವೊಬ್ಬ ಹಿರಿಯರನ್ನು ಮಾತನಾಡಿಸಿದಾಗ ಅವರು ಈ ರೀತಿಯಾಗಿ ಅದಕ್ಕೆ ಉತ್ತರಗಳನ್ನು ಕೊಟ್ಟಿದ್ದಾರೆ. ಮುಖ್ಯವಾಗಿ ವೀಕ್ಷಕರೇ, ಈ ಒಂದು ಸಂದರ್ಭದಲ್ಲಿ ಅಂದರೆ ಈ ಧರಣಿ ಸತ್ಯಾಗ್ರಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ರೈತರು ಈ ತೆರನಾಗಿದ್ದಾರೆ. ಗಿರಿಮಲ್ಲ ಕಲ್ಲಪ್ಪ ಬಿರಾದಾರ್, ಮಜೀಬ್ ಗೌ ಶ್ಯಾಮನವರ್, ಭೀಮರಾಯ್ ದುಂಡಪ್ಪ ಕಣ್ಣಿ, ಗುರುರಾಜ್ ಸುಭಾಷ್ ಗಾಮಣಿ, ಅದೇ ರೀತಿಯಾಗಿ ಬಸು ಲ ಹಂಜಗಿ, ವಿಠಲ್ ಸಾ ಪೂಜಾರಿ, ಸಿದ್ದಾರಾಮ್ ಶ್ರೀ ಬೀಸೆ, ದಾನಪ್ಪ ಬಿ ಸಿಂಗಾಡೆ, ಶಶಿಕಾಂತ್ ಮ ಬಿರಾದಾರ್, ಶಾಂತಪ್ಪ ಶಂ ಹಿರೇಕುರುಬರ್, ಸಿದ್ದಾರಾಮ್ ಇ ಲಾಳಸಂಗಿ, ಖಾನಾಸಾಹೇಬ್ ಶೇಖ್, ಮಲ್ಕಾರಿ ಸಿದ್ದರಾಯ್ ಬಂಕೂರೆ, ಸಂಗಣ್ಣ ಯಶವಂತರಾಯ್ ಮರಗೂರ್, ಅದೇ ರೀತಿಯಾಗಿ ಚಿದಾನಂದ ಬಾಬುರಾಯ್ ಬಿರಾದಾರ್ ಮತ್ತು ಸಿದ್ದಪ್ಪ ಕಲ್ಲಪ್ಪ ತೇಲಿ, ಜಗು ಇಂಡಿ, ಈರಣ್ಣ ಬಿರಾದಾರ್, ಸತೀಶ್ ಮೇತ್ರಿ, ಧರ್ಮರಾಜ್ ಉ ಬೂದಿಹಾಳ್, ಪ್ರಕಾಶ್ ಸೈ ಬಿರಾದಾರ್, ಈ ರೀತಿಯಾಗಿ ಅನೇಕ ರೈತರು ಈ ಸಂದರ್ಭದಲ್ಲಿ ಧರಣಿ ಸತ್ಯಾಗ್ರಹವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ PSI Somesh ಗೆಜ್ಜಿಯವರು, ಅದೇ ರೀತಿಯಾಗಿ ಅಗರಖೇಡು OPಯಿಂದ ದೇವೇಂದ್ರ ಎಲ್ ರಾಠೋಡ್ ASI ಅವರು ಮತ್ತು ಪೊಲೀಸ್ ಸಿಬ್ಬಂದಿಯಾದ ಸಿದ್ದು ವಾಲಿಕಾರ್, ರಾಜಶೇಖರ್ ಕುಂಬಾರ್, MC ಪ್ರಧಾನಿ, ನಲವಡೆ, ಇಂಗ್ಳೆ ASI ಹಾಗೂ ಇವರೊಂದಿಗೆ ಇನ್ನುಳಿದ ಸಿಬ್ಬಂದಿ ಆಗಮಿಸಿ ಧರಣಿ ಸತ್ಯಾಗ್ರಹ ಸಂದರ್ಭದಲ್ಲಿ ಭಾಗವಹಿಸಿ ಅವರು ಸಂಪೂರ್ಣವಾಗಿ ಸೆಕ್ಯೂರಿಟಿಯನ್ನು ಅಂದರೆ ರಕ್ಷಣೆಯನ್ನು ಒದಗಿಸಿಕೊಟ್ಟಿದ್ದಾರೆ. ಇತ್ತ ಕಡೆ ರೈತರನ್ನು ಸಹ ಇವತ್ತು ನಮ್ಮ ಪೊಲೀಸ್ ಸಿಬ್ಬಂದಿ ನೋಡಬೇಕಾಗ್ತಾ ಇದೆ. ಅದರೊಂದಿಗೆ ಇವತ್ತು ಫ್ಯಾಕ್ಟ್ರಿ ಕಡೆಗೂ ಅವರು ಗಮನ ಹರಿಸಬೇಕಾಗ್ತದೆ. ಇವರಿಬ್ಬರ ಮಧ್ಯದಲ್ಲಿ ನಾವು ಇವತ್ತು ರೈತರು ನಮಗೆ ಒಬ್ಬ ಬೆನ್ನೆಲುಬು, ನಮ್ಮ ದೇಶಕ್ಕೆ ಬೆನ್ನೆಲುಬು. ಆ ರೀತಿಯಾಗಿ ನಾವು ಎರಡೂ ಕಡೆಯೂ ಒಂದು ಸೆಕ್ಯೂರಿಟಿಯನ್ನು ಒದಗಿಸಿಕೊಡ್ತಾ ಇದ್ದೀವಿ, ಅಂದರೆ ನಮ್ಮ ರಕ್ಷಣೆಯನ್ನು ಒದಗಿಸಿಕೊಡ್ತೀವಿ ಅನ್ನುವಂಥ ಮಾತುಗಳನ್ನು ಪೊಲೀಸ್ ಸಿಬ್ಬಂದಿಯವರು ತಿಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ಇಂದು ಧರಣಿ ಸತ್ಯಾಗ್ರಹ ನಡೆದಿದೆ. ಈ ಧರಣಿ ಸತ್ಯಾಗ್ರಹ ಯಾವಾಗ ಕೊನೆಗೊಳ್ಳುತ್ತೆ ಅನ್ನುವಂಥದ್ದು ಸಂಪೂರ್ಣವಾಗಿ ಮಾಹಿತಿ ದೊರೀತಾ ಇಲ್ಲ. ಅಲ್ಲಿರುವ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಮುಖಂಡರನ್ನು ನಾವು ಮಾತನಾಡಿಸಿದಾಗ ಇಲ್ಲಿವರೆಗೆ ಹಿರಿಯ ಅಧಿಕಾರಿಗಳು ಅಂದರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ಅಧಿಕಾರಿಗಳು ಆಗಮಿಸಿ ಆಶ್ವಾಸನೆಗಳನ್ನು ಕೊಡುತ್ತಿದ್ದಾರೆ, ಧರಣಿ ಹಿಂದಕ್ಕೆ ತೆಗೆದುಕೊಳ್ಳಿ ಅನ್ನುವಂಥದ್ದು. ಆದರೆ ನಾವು ನಮಗೆ ಸಂಪೂರ್ಣವಾಗಿ ಧರಣಿ ಸತ್ಯಾಗ್ರಹ ಅನ್ನುವಂಥದ್ದು ವಾಪಸ್ ತೆಗೆದುಕೊಳ್ಬೇಕು ಅಂತಂದರೆ ಅಲ್ಲಿರುವ ಮುಖಂಡರು ಹೇಳ್ತಾ ಇದ್ದಾರೆ, ನಮಗೆ ಒಂದು ಮಾತಿನ ಮುಖಾಂತರ ಆಶ್ವಾಸನೆ ಕೊಟ್ಟರೆ ನಡೆಯೋದು, ಲಿಖಿತವಾಗಿ ಕೊಡಲಿ, ಆ ಲಿಖಿತವಾಗಿ ಕೊಟ್ಟ ನಂತರ ಧರಣಿ ಸತ್ಯಾಗ್ರಹವನ್ನು ನಾವು ಹಿಂದಕ್ಕೆ ಪಡೆದುಕೊಳ್ತೀವಿ. ಅದಕ್ಕೋಸ್ಕರವಾಗಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೇಲಾಧಿಕಾರಿಗಳು ಇವತ್ತು AC ಅವರಾಗಿರಬಹುದು ಅಥವಾ DC ಸಾಹೇಬರಾಗಿರಬಹುದು ಅಥವಾ ತಹಶೀಲ್ದಾರ್ ಸಾಹೇಬರಾಗಿರಬಹುದು, ಹೀಗೆ ಯಾರಾದರೂ ಬಂದು ನಮಗೆ ಲಿಖಿತ ರೂಪದಲ್ಲಿ ಒಂದು ಒಪ್ಪಿಗೆ ಅನ್ನುವಂಥದ್ದು ಕೊಟ್ಟಿದ್ದೇ ಆದರೆ ನಾವು ಧರಣಿ ಅನ್ನುವಂಥದ್ದು ವಾಪಸ್ ತೆಗೆದುಕೊಳ್ತೀವಿ ಅನ್ನುವಂಥ ಮಾತುಗಳನ್ನು ತಿಳಿಸಿದ್ದಾರೆ. ಈಗಾಗಲೇ ಎಲ್ಲ ಅಧಿಕಾರಿಗಳು ಬಂದು ಹೋಗಿದ್ದಾರೆ, DC ಸಾಹೇಬರು ಬಂದು ಹೋದ್ರಂತ ಹೇಳಿದ್ರು, ಅದರ ಜೊತೆಗೆ AC ಅವರು ಬಂದು ಹೋಗಿದ್ದಾರೆ ಅನ್ನುವಂಥ ಒಂದು ವಿಷಯವನ್ನು ತಿಳಿಸಿದ್ದಾರೆ. ತಹಶೀಲ್ದಾರ್ ಸಾಹೇಬರು ಸ್ಪಂದನೆ ಮಾಡಿದ್ದಾರೆ ಅನ್ನುವಂಥ ವಿಷಯವನ್ನು ತಿಳಿಸಿದ್ದಾರೆ. ಜೊತೆಗೆ ಇವತ್ತು ರೈತರು ಕೇಳುವಂಥದ್ದು ಏನು ಅಂತಂದರೆ, ನಮಗೆ ಅವರು ಕೊಡುವಂಥ ಬಿಲ್ ಏನದಲ್ಲ, ಇವತ್ತು ಒಂದು 10 ದಿನ ಅಥವಾ 15 ದಿನ ಹೋದರೂ ಹೋಗ್ಬೋದು, ಹೋಗ್ಲಿಕ್ಕೆ ನಾವು ಬೇಡನಲ್ಲ, ಬಟ್ ನಾವು ಕೊಡ್ತೀವಿ ಅನ್ನುವಂಥದ್ದು ಏನದ ವಿಷಯ, ಅದು ಲಿಖಿತ ರೂಪದಲ್ಲಿ ಕೊಡಬೇಕು ಅನ್ನುವಂಥ ತಮ್ಮ ಒಂದು ವಿಷಯವನ್ನು ತಿಳಿಸ್ತಾ ಇದ್ದಾರೆ. ವೀಕ್ಷಕರೇ, ಇವತ್ತು ನಾವು ಈ ಧರಣಿ ಸತ್ಯಾಗ್ರಹ ಏನು ಕುಳಿತುಕೊಂಡಿದ್ದಾರಲ್ಲ ರೈತರು, ಅವರೊಂದಿಗೆ ನಾವು ಕೆಲವೊಂದು ವಿಷಯಗಳನ್ನು ಪಡೆದುಕೊಂಡು ಅವರೊಂದಿಗೆ ನಾವು ಮಾತನಾಡಿದ್ದೀವಿ. ಹಾಗಾದರೆ ಹಿರೇಬೇವನೂರು ಒಂದು ಶುಗರ್ಸ್ ಫ್ಯಾಕ್ಟ್ರಿ ಮುಂದೆ ಧರಣಿ ಸತ್ಯಾಗ್ರಹ ಕುಳಿತುಕೊಂಡಿರ್ತಕ್ಕಂಥ ರೈತರು ತಮ್ಮ ಒಂದು ಮನದಾಳದ ಮಾತುಗಳನ್ನು, ತಮ್ಮ ಒಂದು ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಹಾಗಾದರೆ ವೀಕ್ಷಕರೇ, ಅವರೆಲ್ಲ ಏನು ಮಾತನಾಡಿದ್ದಾರೆ ಇವತ್ತು ನಾವು ನೀವೆಲ್ಲರೂ ಕೂಡಿ ಕೇಳೋಣ ಬನ್ನಿ.
2018-19ನೇ ಸಾಲಿಂದು ಧ್ಯಾನಯೋಗಿ ಶಿವಕುಮಾರ ಸ್ವಾಮಿ ಸಕ್ಕರೆ ಕಾರ್ಖಾನೆದು ಬಿಲ್ಲ ಸಂಬಂಧ ನಾವು ಈ ಧರಣಿ ಸತ್ಯಾಗ್ರಹ ಕೂತಿದ್ದೆವು. ಯಾಕಂತ ಕೇಳಿದ್ರೆ ಕೆಲವೊಂದು ರೈತರ ಬಿಲ್ ಅದ, ಕೆಲವೊಂದು 260 ಮಂದಿದು HNT bill ಅದ, ಮತ್ತ 27 ಮಂದಿದು ರೈತರ ಬಿಲ್ ಅದ. ಮತ್ತು ಸುಮಾರು ಒಂದು 2 ಕೋಟಿ 70 ಲಕ್ಷ ರೂಪಾಯಿ ಇದು ನಿವಾಳ ರೈತರದು ಮತ್ತು HNT ಬಿಲ್ಲ. ಮತ್ತು ಎರಡನೇದು ನಮ್ಮದು ಬ್ಯಾಂಕ್ ಆಫ್ ಇಂಡಿಯಾದು, ಇದು ನಮ್ಮ ಹೆಸರ ಮ್ಯಾಗ 2018-19 ಸಾಲಿನೊಳಗ HNT loan ಅಂತೇಳಿ ಕಾರ್ಖಾನೆ ಸೆಕ್ಯೂರಿಟಿ ಅಂತೇಳಿ ಕಿಸಿ ತೊಗೊಂಡದ. ಅದು ನಮಗೆ ಅದನ್ನು ಒಂದು ಮುಕ್ತಾಯ, ಅದು ಮುಕ್ತ ಮಾಡಬೇಕು. ಮತ್ತು ಈ ರೈತರ ಬಿಲ್ಲ ಮತ್ತು HNT bill ಕೊಡ್ಬೇಕಂತೇಳಿ ನಾವು ಧರಣಿ ಸತ್ಯಾಗ್ರಹ ಕೂತಿದ್ದೆವು, ಶಾಂತಿಯುತ ಕೂತಿದ್ದೆವು. ನಾವೇನು ಉಗ್ರವಾಗಿ ಇದರವಾಗಿಲ್ಲ. ಅದಕ್ಕೆ ಮ್ಯಾನೇಜ್ಮೆಂಟ್ ಇದು ನಮಗೆ ಇದು ಹೊಸ ಮ್ಯಾನೇಜ್ಮೆಂಟ್ ಬಂದದ, ಅದಕ್ಕೆ ನಮಗೆ ದಯವಿಟ್ಟು ನಮಗೆ ನಮ್ಮದು ಸ್ಪಂದನ ಮಾಡಿ ನಮ್ಮ ಬಿಲ್ಲ ನಮ್ಮದು ರೈತರದು ಕಳಕಳಲ್ಲಾರ್ದಂಗೆ ಕೊಡ್ಬೇಕಂತೇಳಿ ನಾವೊಂದು ವಿನಂತಿ ಮಾಡ್ತೇವೆ. ಈಗ 4 ದಿವಸ ನಾವು ನಾಲ್ಕನೇ ದಿವಸ ಇವತ್ತು ಐದನೇ ದಿವಸಕ್ಕೆ ನಾವು ಕಾಲಿಟ್ಟಿದ್ದೇವೆ ಇವತ್ತು ಸತ್ಯಾಗ್ರಹ ಕೂತು. ಅದಕ್ಕೆ ದಯವಿಟ್ಟು ಒಂದು ತಹಶೀಲ್ದಾರ್ ಅವರು ಬರಲಿ, DC ಅವರು ಬರಲಿ, ಸನ್ಮುಖದಾಗ ಮ್ಯಾನೇಜ್ಮೆಂಟ್ ಬಂದು ನಮ್ಮ ಅಹವಾಲ ತಗೊಂಡು ನಮಗೆ ಕೊಡ್ಬೇಕಂತೇಳಿ ವಿನಂತಿ ಮಾಡ್ತೇವೆ.
ಅಧಿಕಾರಿಗಳು ಅಥವಾ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅಧಿಕಾರಿಗಳು ಬಂದು ತಮ್ಗೆ ಏನಾದರೂ ಆಶ್ವಾಸನೆ ಕೊಟ್ಟರೆ ನೀವು ಸತ್ಯಾಗ್ರಹ ಹಿಂದಕ್ಕೆ ತೆಗೆದುಕೊಳ್ತೀರಾ?
ನಮಗ ಅವರು ಆಶ್ವಾಸನೆ ನಿನ್ನ ಬಂದಿರ್ರಿ ಎ ಸಿ ಸಾಹೇಬ್ರು, ನಮಗ ಆಶ್ವಾಸನೆ ಸಿಗ್ಲಾರ ಬಟ್ಟೆಕ್ ನಾವು ಹೊಳ್ಳಿ ಕೂತಿದ್ವಿ.
ಅಲ್ರಿ, ಈಗ ಅಕಸ್ಮಾತ್ ಮೇಲಾಧಿಕಾರಿಗಳು ಯಾರಾದರೂ ಬಂದು ಅಥವಾ DC ಅವರಾಗ್ಲಿ, AC ಅವರಾಗ್ಲಿ ಅಥವಾ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಬಂದು ಇಷ್ಟು ತಿಂಗಳ ಒಳಗಾಗಿ ಅಥವಾ 15 ದಿವಸದ ಒಳಗಾಗಿ ನಿಮಗೆ ಬರಬೇಕಾದ ಹಣ ಕೊಡ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳಿದ್ರೆ ನೀವು ಸತ್ಯಾಗ್ರಹ ವಾಪಸ್ ತಗೋಬಹುದೇನು?
ಇಲ್ಲ, ನಾವು ಅನ್ನು ಅವರು ನಮ್ಗೆ ಆಶ್ವಾಸನೆ ಕೊಟ್ಟ ಮ್ಯಾಗ ಆದ್ರೆ ನಾವು ತಕ್ಕೋತೇವು. ಆದ್ರೆ ನಮ್ಮ ಆಶ್ವಾಸನೆ ಇಷ್ಟು ದಿನದಾಗ ಅಲ್ಲಿ ನಮ್ಗೆ ಇಷ್ಟೇ ದಿನದಾಗ ನಾವು ಕೊಡ್ತೇವಂದ್ರ ನಾವು ಅವರು ಲೇಖಿ ಒಳಗ ಆಶ್ವಾಸನೆ ಜಿಲ್ಲಾ ಅಧಿಕಾರಿಗಳು ಬರ್ಲಿ, ಒಂದು ಅಧಿಕಾರಿ ಬಂದು ಕೊಟ್ರೆ ನಾವು ತಕ್ಕೋತೇವು. ಮತ್ತೆ
ಅಂದ್ರ ತಮ್ಮ ಒಂದು ಅಭಿಪ್ರಾಯ ಮೌಖಿಕವಾಗಿ ಕೊಡೋದಕ್ಕಿಂತ ಲಿಖಿತವಾಗಿ ಕೊಡಬೇಕು.
ಅದು ಕೊಡ್ಬೇಕು.
ಅಂದ್ರೆ ಇವತ್ತು ಒಂದು 15 ದಿವಸ ಆಗಲಿ ಅಥವಾ ಒಂದು ತಿಂಗಳಾಗ್ಲಿ
15 ದಿವಸ ಅದೇನು ನಮ್ಗೆ ಅಟ್ಟದ ಟೈಮ್ ತೊಗೊಳಲ್ರಿ. ಅದ್ರ ನಾವು ಏನಲ್ಲ ಒಟ್ಟು ನಮ್ದು ಒಟ್ಟು ನಮಗ ಅತಿ ಶೀಘ್ರದಲ್ಲಿ ನಮ್ಗೆ ಅಮೌಂಟ್ ಕೊಡ್ಬೇಕು,
ಈ ಬರ್ಬೇಕಾಗಿರ್ತಕ್ಕಂಥ ಒಟ್ಟು ಮೊತ್ತವನ್ನ ಒಟ್ಟಿನಲ್ಲಿ ಸಂದಾಯ ಆಗ್ಬೇಕು.
ಸಂದಾಯ ಆಗ್ಬೇಕು.
ಮತ್ತು ಈಗಾಗಲೇ ಅವರು ಫ್ಯಾಕ್ಟ್ರಿ ಅವರು ಹೇಳೋದು 56 ಜನರ ಹೆಸರು ಮಾತ್ರ ಇದೆ, ಈ ಹೊಸದಾಗಿ ಪಟ್ಟಿ ಒಳಗೆ ಇವರು ಹೆಸರು ಇಲ್ಲ ಅನ್ನುವಂಥ ಮಾತುಗಳನ್ನು ಕೇಳಿ ಬರ್ತವೆ.
ಅದು ತಪ್ಪ್ರಿ. ಯಾಕಂತ ಕೇಳಿದ್ರ ನಾವು 2018-19 ಒಳಗ ನಾವು DC office ಮುಂದ ನಾವು ಸತ್ಯಾಗ್ರಹ ಕೂತಿದ್ದೆವು. ಇದೇನು 260 ಮಂದಿ ಟೋಟ್ಲಿ ಲಿಸ್ಟ್ ಇದು ಕೊಟ್ಟಿದ್ದೇವು ನಾವು DC ಆಫೀಸ್ದಾಗ. ನಾದ್ರೂ ನಮ್ಮಲ್ಲಿ ಲೇಖಿ ಅದ,
ಅಂದ್ರೆ ಅದು ನಿಮ್ ಕಡೆ ಈಗಾಗಲೇ ಪ್ರೂಫ್ ಇರಬಹುದಲ್ಲ, ಅಥವಾ ಒಂದು ಆಧಾರವನ್ನು ಇಟ್ಟುಕೊಂಡು.
ಪ್ರೂಫ್ ಅದ ರೀ, ಪ್ರೂಫ್ ಅದ, ಆಧಾರ ಇಟ್ಟುಕೊಂಡೇ ಕೂತಿದ್ದೇವು ನಾವು. ಆಲ್ರೆಡಿ ಆ ಹಿಂದಿನ ಮ್ಯಾನೇಜ್ಮೆಂಟ್ ಸತ್ಯಾಗ್ರಹ ಕೂತಿದ್ದೆವು. ಆಳ್ಯಾಗ ಆ ಟೈಮ್ದಾಗ ಏನಂದ್ರಿ DC ಅವರು, ನೋಡಪ್ಪ ಇದು ಕಾರ್ಖಾನೆ ಇದು ಬಂದ್ ಬಿದ್ದದ, ಹೊಳ್ಳಿ ಚಲ ಪುನಃ ಚೇತನೆ ಆದ್ರೊಳಗೆ ಯಾರಿಗಾರ ಮಾರಾಟ ಆದ್ರಕ್ಕೆ ಮೊದಲು ನಿಮ್ ರೊಕ್ಕ ಹಾಕಿ ಮುಂದೆ ನಿಮ್ಗೆ ಚಾಲೂ ಮಾಡಿಸ್ತೇವತ್ತನ ಮತ್ ಭರವಸೆ ಕೂಡ ಅಲ್ಲಿ DC office ಎದ್ದು ಬಂದಿದ್ದೆವು.
ಇಲ್ಲಿಯವರೆಗೆ ತಾವು ತಮ್ಮ ಒಂದು ಸತ್ಯಾಗ್ರಹದ ಮಾಹಿತಿಯನ್ನ ಒದಗಿಸಿಕೊಟ್ಟಿದ್ರಿ, ತುಂಬಾ ಧನ್ಯವಾದಗಳು. Thanks. ಅಣ್ಣವ್ರ, ತಮ್ಮ ಹೆಸರು?
ಭೀಮರಾಯ್ ಕಣ್ಣೀರಿ.
ತಾವು ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ರಿ.
ಪಾಲ್ಗೊಂಡಿದ್ವಿ.
ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳೋಕೆ ಕಾರಣ ಏನು ಅಥವಾ ಈ ಸತ್ಯಾಗ್ರಹ ನೀವು ಧರಣಿ ಮಾಡ್ತಿರಲ್ಲ, ಉದ್ದೇಶ ಏನು?
ಈ ಸತ್ಯಾಗ್ರಹದ ಉದ್ದೇಶ ಹೇಳ್ಬೇಕಪ್ಪ ಅಂದ್ರ 2018-19ನೇ ಇಸ್ವಿ ಒಳಗ ಕಬ್ಬು ಕಟಾವು ಮಾಡಿ ಕಬ್ಬು ಹಚ್ಕೊಂಡಿದ್ದೇವ್ರಿ ಕಾರ್ಖಾನೆಗೆ. ಆ ಟೈಮ್ದಾಗ ಕಾರ್ಖಾನೆ ಮುಂದ 19ನೇ ಇಸ್ವಿ ದಾಟದ ಮೇಲೆ ಕಾರ್ಖಾನೆ ಬಂದ್ ಕೆಡೋದ್ರು. ಆ ಬಿಲ್ ಪೆಂಡಿಂಗ್ ಉಳಿತ್ರಿ. ಹಾರ್ವೆಸ್ಟಿಂಗ್ ಮತ್ತು ಟ್ರ್ಯಾಕ್ಟರ್ ಬಿಲ್ ಪೆಂಡಿಂಗ್ ಉಳಿತ್ರಿ ಮತ್ತು 38 ಮಂದಿ ರೈತರದು ಬಿಲ್ ಪೆಂಡಿಂಗ್ ಉಳಿತ್ರಿ. ಆ ಪೆಂಡಿಂಗ್ ಉಳಿದ ಕಾಲಕ್ಕ ಮುಂದೆ ನಾವು ಗೌಡ್ರು ನಾವು ಕೂಡ್ಕಿಂದ ಹೇಳ್ದಂಗ AC ಅವ್ರಿಗೆ DC ಅವ್ರಿಗೆ ಮನವಿ ಪತ್ರ ಸಲ್ಲಿಸಿದೇವ್ರಿ. ಆ ಮೂಮೆಂಟ್ನಾಗ DC ಅವ್ರು ಅಂದ್ರು, ಇಲ್ಲಿ ಕೂತ್ರ ಏನ್ ಕೆಲಸ ಆಗಲ್ಲ, ಕಾರ್ಖಾನೆ ಪುನರ್ಚೇತನ ಹೊಳ್ಳಿ ಚಾಲು ಆಯ್ತಂದ್ರ ನಿಮ್ ಬಿಲ್ ಕೊಡ್ತೇವು, ಇಲ್ಲಾಂದ್ರ ಮುಂದಿನ ದಿನಮಾನದೊಳಗೆ ಕಾರ್ಖಾನೆ ಹರಾಜು ಆದ್ರೂನು ನಿಮ್ ರೊಕ್ಕ ಇಸ್ಕೊಟ್ಟು ಕಿಸಿಂದೆ ಕಾರ್ಖಾನೆ ಚಾಲು ಮಾಡ್ಲಿಕ್ಕೆ ಅವ್ರಿಗೆ ಪರ್ಮಿಷನ್ ಕೊಡ್ತೇವು, ನೀವು ದಯವಿಟ್ಟು ಎದ್ದು ಹೋರಿ ಅಂದಕರ್ ನಾವು ಅಲ್ಲಿ DC office ಮುಂದೆ ಹರ್ತಾಳ ಹೊಳ್ಳಿ ತಕೊಂಡ್ ಬಂದೇವ್ರಿ. ಅದೇ ಪ್ರಕಾರ ನಾವು ಈಗ ಇಲ್ಲಿ ಬಂದಿದ್ದೇವ್ರಿ. 4ನೇ ತಾರೀಕಿಗೆ ಹೊಳ್ಳಿ ಧರಣಿ ಸತ್ಯಾಗ್ರಹ ಕೂತಿದ್ದೇವ್ರಿ.
ಧರಣಿ ಸತ್ಯಾಗ್ರಹ ಕೂತಕ್ಕರಿ ಕಾರ್ಖಾನೆ ಮ್ಯಾನೇಜ್ಮೆಂಟ್ನವ್ರು ಬಂದ್ಕಿಂದೆ 9ನೇ ತಾರೀಕಿನೊಳಗ ನಿಮ್ದು ಅಮೌಂಟ್ ಕೊಟ್ಕಿಂದ ನಾವು ಕಾರ್ಖಾನೆ ಚಾಲೂ ಮಾಡ್ತೇವೆ, ನಮ್ಗ ಗೊತ್ತದ ವಿಷಯ ಅಂತ ಹೇಳ್ಕಿಂದ ನಮ್ಗ ಧರಣಿ ಸತ್ಯಾಗ್ರಹ ಕೈ ಬಿಡಿಸಿದ್ರಿ. ಬಿಡಿಸಿದ ಮೇಲೆ 9ನೇ ತಾರೀಕಿಂತ ನೋಡಿದೇವ್ರಿ, 10, 11ನೇ ತಾರೀಕು, 12ನೇ ತಾರೀಕಿಂತನೂ ನಾವು ಸಮಯ ಕಾಯ್ಕೊಂಡು ಕೂತೇವ್ರಿ. ನಂತರ 12ನೇ ತಾರೀಕಿಗೆ ನಮಗೆ ಹೇಳಾರೇನೆ ಗಾಡಿ ತಂದ ಕಿಸಿಂದೆ ಕಾರ್ಖಾನೆ ಚಾಲು ಮಾಡೋಂಥ ವ್ಯವಸ್ಥೆ ಮಾಡಿದ್ರು. ಅದಕ್ಕೆ ನಮಗ ನಾವು ಮತ್ತೆ ಉಗ್ರ horaata ರೂಪ ತಾಳ್ಬೇಕಂತ ಹೇಳಿ ಮತ್ತೆ ನಾವು ಪುನಃ ಹೋಗಿ ಎಲ್ಲ ಕಡೆದ ಪರ್ಮಿಷನ್ ತೆಗೆಸ್ಕೊಂಡು ಬಂದು 13ನೇ ತಾರೀಕಿಗೆ ನಾವು ಮತ್ತೆ ಧರಣಿ ಸತ್ಯಾಗ್ರಹ ಕಂಟಿನ್ಯೂ ಮಾಡ್ಬೇಕಂತ ಹೇಳಿ ಕೂತಿದೇವ್ರಿ. 12ನೇ ತಾರೀಕಿಗೆ ಸತ್ಯಾಗ್ರಹ ಮಾಡ್ಲಿಕ್ಕೆ ಚಾಲೂ ಮಾಡಿದೇವ್ರಿ. ಇಲ್ಲಿ ತನಕ ನಮಗೆ ಯಾವ ಅಧಿಕಾರಿಗಳು ಬಂದು ಕಾರ್ಖಾನೆ ಮ್ಯಾನೇಜ್ಮೆಂಟ್ ಅವ್ರು ರೆಸ್ಪಾನ್ಸ್ ಮಾಡಲ್ಲ. ನಿನ್ನ DYSP ಅವರು, AC ಅವರು ಬಂದ ಕಿಸಿಂದೆ ರೆಸ್ಪಾನ್ಸ್ ಮಾಡಿದ್ರು ನಮಗ ಸ್ಪಂದನ ಕೊಟ್ಟಿಲ್ರಿ ಅವರು. ಸ್ಪಂದನ ಕೊಡ್ಲಾರ್ದಕ್ಕ ನಮಗ ತಾರತಮ್ಯ ಆತ, ಮಲ್ತಾಯಿ ಧೋರಣೆ ಮಾಡ್ಲಕತ್ತಾರ ಇವ್ರು ಅಂತ ಹೇಳಿ ನಾವು ಪುನಃ ಸತ್ಯಾಗ್ರಹ ಕೂತಿದೇವ್ರಿ. ಯಾರು ಮ್ಯಾನೇಜ್ಮೆಂಟ್ನವ್ರು ಬಂದು ನಿಮ್ ರೊಕ್ಕ ನಿಮ್ಗೆ ಕೊಡ್ತೇವಪ್ಪ, ನಮ್ ಧರಣಿ ಸತ್ಯಾಗ್ರಹ ನೀವು ವಾಪಸ್ ತಕ್ಕೋರಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ನಮ್ಮ ಲಿಖಿತ ರೂಪನಾಗ ತಂದು ಕೊಟ್ಟು ಹೋದ್ರಂದ್ರ ಈ ಧರಣಿ ಸತ್ಯಾಗ್ರಹ ನಮ್ ರೊಕ್ಕ ನಮ್ಮ ಅಮೌಂಟ್ ನಮ್ಮ ಅಕೌಂಟಿಗೆ ಬಂದ್ ಬಿದ್ದು ಅಂದ್ರೆ ಈ ಸತ್ಯಾಗ್ರಹ ಕೈ ಬಿಡ್ಲಿಕ್ಕೆ ನಮ್ದು ಒಪ್ಪಿಗೆ ಅಂತ ಹೇಳ್ಕಿಂದ ನಾವು ವಿನಂತಿ ಪೂರ್ವಕವಾಗಿ ಹೇಳ್ತೇವೆ.
ಅಂದ್ರೆ ತಮ್ಮ ಅಭಿಪ್ರಾಯ ಒಟ್ಟಿನಲ್ಲಿ ತಮಗೆ ಬರಬೇಕಾಗಿರ್ತಕ್ಕಂಥ
ನಮಗ್ ಬರ್ಬೇಕಾಗಿದ್ದ ಹಣ ನಮಗ್ ಬಂದ್ ನಮ್ಮ ಅಕೌಂಟಿಗೆ ಬಂದ್ ತಲುಪ್ತಂದ ಬಾಕಿ ಅಮೌಂಟ್
ಬಾಕಿ ಅಮೌಂಟ್ ಅದ, ಅದ್ರ ಬಗ್ಗೆ ನಿಮಗೆ ಲಿಖಿತ ರೂಪದಲ್ಲಿ ನಾವು ಕೊಡ್ತೀವಿ ಅನ್ನುವಂಥ ಭರವಸೆ ಕೊಟ್ಟು,
ಲಿಖಿತ ರೂಪನಾಗ ಕೊಡ್ತೇವೆ ಅಂತ ಭರವಸೆ ಕೊಟ್ರು ದಿನ ಕಳೆದ್ರು ಅದಕ್ಕೆ ಒಪ್ಪಿಗೆ ಇಲ್ರಿ ನಮ್ಮ ರೈತರದು.
ಅಂದ್ರ
5 ವರ್ಷ ನೆನೆಗುದಿ ಬಿದ್ದಂತ ವಿಷಯ ಅದ. ಆನ್ the spot ನ ನಮ್ಮ ಅಕೌಂಟಿಗೆ ರೊಕ್ಕ ಹಾಕಿ ಅವ್ರ ಕಾರ್ಖಾನೆ ಚಾಲೂ ಮಾಡೋದು ನಮ್ದೇನು ಅಭ್ಯಂತರ ಇಲ್ಲ ಅಂತ ನಾವು ಹೇಳ ಬಯಸ್ತೇವೆ ರೈತರ ವತಿಯಿಂದ.
ಅಂದ್ರೆ ಒಟ್ಟಿನಲ್ಲಿ ನಿಮ್ ಬಾಕಿ ಬರ್ಬೇಕಾಗಿರ್ತಕ್ಕಂಥ,
ಬಾಕಿ ಬರ್ಬೇಕಾಗಿದ್ದ ಹಣ ಇಮಿಡಿಯೇಟ್ಲಿ ನಮ್ಮ ಅಕೌಂಟಿಗೆ ರೊಕ್ಕ ಬಂದ್ ಬೀಳ್ಬೇಕು.
ಅಂದ್ರೆ ಒಟ್ಟಿನಲ್ಲಿ ನಿಮಗೆ ಬರ್ಬೇಕಾಗಿರ್ತಕ್ಕಂಥ ಬಾಕಿ ದುಡ್ಡು ನಿಮ್ಮ ಅಕೌಂಟ್ ಜಮಾ ಆದ ನಂತರನೇ ಈ ಸತ್ಯಾಗ್ರಹದಿಂದ ಹಿಂದಕ್ಕೆ ಸರಿ.
ಹಿಂದಕ್ಕೆ ತಕ್ಕೊಳಕ್ ನಾವು ಎಲ್ಲ ರೈತರಿಗೆ ಮನವಿ ಮಾಡ್ಕೋತೇವ್ರಿ.
ಸರ್, ತಮ್ಮ ಹೆಸರು?
ಮುಜೀಬ್ ಶಾಮನ್ ಅವರು.
ಈ ಒಂದು ಧರಣಿ ಸತ್ಯಾಗ್ರಹದಲ್ಲಿ ತಾವು ಪಾಲ್ಗೊಂಡಿದ್ರಿ ಅನ್ನುವಂತ ವಿಷಯ ದೊರೆತಿದೆ. ಬಟ್ ಈ ಧರಣಿ ಸತ್ಯಾಗ್ರಹ ನಡೆಸಲಿಕ್ಕೆ ಕಾರಣ ಏನು? ಯಾವುದರ ಹಿನ್ನೆಲೆಯಾಗಿ ಧರಣಿ ಸತ್ಯಾಗ್ರಹ ನಡೆಸಿಕೊಳ್ತಾ ಇದ್ರಿ?
ಸರ್ ನೋಡ್ರಿ, 2018-19ರಲ್ಲಿ ನಾವು ಕಬ್ಬಿನ ಗಾಡಿ ಇಲ್ಲಿ ಕರಾರ್ ಮಾಡಿ ಕಬ್ಬು ಜಗ್ಗಿದೇವ್ರಿ. ಆದ್ರ ಅವರು 2018-19ರಾಗ ಕಾರ್ಖಾನೆ ನಡೆಸಿ 19ರೊಳಗ ಕಾರ್ಖಾನೆ ಬಂದ್ ಕೆಡವಿ ಮ್ಯಾನೇಜ್ಮೆಂಟ್ದವರು ತಮ್ಮ ತಮ್ಮ ಒಂದು ಯಾವುದೇ ಒಂದು ತಕರಾರದಿಂದ ಕಾರ್ಖಾನೆ ನಡಿಲಾರ್ದಕ್ಕ ರೈತರದು ಕೆಲವೊಂದು 31 ಲಕ್ಷ ರೂಪಾಯಿ ರೈತರ ಬಿಲ್ ಬರ್ಬೇಕ್ರಿ. 2 ಕೋಟಿ 51 ಲಕ್ಷ ನಮ್ಮ HNT ಮಾಲೀಕರದು ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಫರ್ ಬಿಲ್ ಬರ್ಬೇಕ್ರಿ. ಅದರ ಸಲುವಾಗಿ ಎಲ್ಲಾರು ನಾವು ತಹಶೀಲ್ದಾರ್ ಹತ್ರ, DC ಹತ್ರ ಮತ್ತು AC ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೇವ್ರಿ. ಆದ್ರೂ 5 ವರ್ಷ ತನ ಅವ್ರು ಯಾವುದೇ ಒಂದು ಸ್ಪಂದನ ಮಾಡ್ಲಿಲ್ಲ.
ಅದಕ್ಕೆ ನಾವು ಏನ್ ಹೇಳಿದ್ರು ಅವರು, ಕಾರ್ಖಾನೆ ಮಾರಾಟ ಆಯ್ತಪ್ಪ ಅಂದ್ರ ಮುಂದ್ ಬಂದಂತ ಮಾಲೀಕರು ನಿಮಗೆ ಕೊಟ್ಟು ಚಾಲು ಮಾಡ್ತಾರ, ಅಲ್ಲಿ ತನ ನೀವು ಸ್ವಲ್ಪ ತಾಳ್ರಿ ಅಂತ ಹೇಳಿ DC ಸಾಹೇಬ್ರು ಹೇಳಿದ್ರು. ಅದರಂತೆ ನಾವು ಈ ಕಾರ್ಖಾನೆ ಮಾಲೀಕರು ತಗೊಂಡ ಬಳಿಕ ನಾವು ಮಾಲೀಕರ ಹತ್ರ ದಾವಣಗೆರೆಗೆ ಹೋದೆವು. ಅಲ್ಲಿ ಹೋದ್ರು ಅವ್ರು ನಾವು ಚಾಲುವರೆ ಮಾಡ್ಲಿ, ಮಾಡಿದ ಬಳಿಕ ನಿಮ್ಗ ಸ್ಪಂದನ ಮಾಡ್ತೇವೆ ಅಂತ ಹೇಳಿ ಹೇಳಿದ್ರಿ. ಆದ್ರೂ ಇಲ್ಲಿ ಬಂದು ನಾವು ಸ್ಪಂದನ ಮಾಡ್ಲಾರ್ದಕ್ಕೆ 4ನೇ ತಾರೀಕಿಗೆ ಕೂತಿದ್ದೆವು. ಅವ್ರು 4ನೇ ತಾರೀಕಿಗೆ ಪೂಜೆ ಇಟ್ಕೊಂಡು ಅವತ್ತು ಪೂಜೆ ಮಾಡಿದ್ರು. ಅವತ್ತು ಅವ್ರ ಮ್ಯಾನೇಜ್ಮೆಂಟ್ ದವ್ರು ಕರೆದು, ನೀವು ಎಷ್ಟದ ನಿಮ್ದು ಒಂದು ಲಿಸ್ಟ್ ಕೊಡ್ರಿ, ಆ ಲಿಸ್ಟಿನ ಪ್ರಕಾರ ನಾವು ಬಿಲ್ ಹಾಕ್ತೇವೆ ಅಂತ ಹೇಳಿ 8ನೇ ತಾರೀಕು ಅಥವಾ 9ನೇ ತಾರೀಕಿನ ಒಳಗಡೆ ಹಾಕ್ತೇವೆ ಅಂತ ಹೇಳಿದ್ರು. ಅವತ್ತಿನವರೆಗೂ ಅವ್ರು ಹಾಕ್ಲಿಲ್ಲ. ಮತ್ ನಾವು 12ನೇ ತಾರೀಕಿಗೆ ಎಲ್ಲರೂ ಸೇರಿ ಮತ್ ನಮ್ ಬಿಲ್ ಬರೆಯತನ ಇನ್ನು ನಾವು ಹೇಳುವುದಿಲ್ಲ, ಎಲ್ಲರೂ ಸತ್ಯಾಗ್ರಹ ಮುಂದುವರಿಸ್ತೇವೆ ಅಂತ ಹೇಳಿ ಎಲ್ಲಾರು ಮತ್ ಕೂತಿದೇವ್ರಿ. ಅವ್ರು ಬಂದ್ ನಮಗ್ ಬಿಲ್ ಕೊಡತನ, ಅವ್ರ ನಮ್ಮ ಅಕೌಂಟಿಗೆ ಬೀಳತನ ನಾವ್ ಇಲ್ಲಿ ಹೇಳ್ಬಾರದಂತ ಒಂದು ಎಲ್ಲಾರ್ದು ಒಂದು ನಿರ್ಧಾರ ಅದ್ರಿ.
ಜನರು ತಾವು ಇದರಲ್ಲಿ ಪಾಲ್ಗೊಂಡಿದ್ರಿ ಈಗ?
ಸರ್ ನೋಡ್ರಿ, ದಿನಾಲು 150, 100, 150 ಜನ ದಿನಾಲು ಇರ್ತಾರೆ ಸರ್. ರಾತ್ರಿನೂ ಇರ್ತಾರ್ರಿ. ರಾತ್ರಿ ಒಂದ್ 30-40 ಜನ ಇರ್ತಾರ್ರಿ. ಹಗಲತ್ತ ಎಲ್ಲಾರು 100, 150 ಮಂದಿ ಬರ್ತಾರ್ರಿ.
ಅಂದ್ರೆ 24 ಗಂಟೆ ಸತತವಾಗಿ 12ನೇ ತಾರೀಕಿನಿಂದ ಇಲ್ಲಿವರೆಗೂ ಈ ಸತ್ಯಾಗ್ರಹ ನಡೆದಿದೆ.
ಹಾ, ಸತತವಾಗಿ ನಡೆದಿ ಸರ್. ಅವ್ರು ಹಿಂಗೆ ಮುಂದುವರ್ಸಿದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ಲಕ್ಕೂ ನಾವು ನಿರ್ಧಾರ ಮಾಡಿದ್ವಿ.
ಇದೇ ರೀತಿಯಾಗಿ ಅವರು ಆ ಧರಣಿ ಸತ್ಯಾಗ್ರಹದ ಕಡೆ ಗಮನ ಹರಿಸದಿದ್ದರೆ ತಾವು ಉಪವಾಸ ಸತ್ಯಾಗ್ರಹ ಮಾಡ್ಲಿಕ್ಕೂ ಸಹಿತ ಇವತ್ತು
ಹಾ. ಹಾ, ಸಿದ್ಧ ಸಿದ್ಧ.
ಧನ್ಯವಾದಗಳು ತಮಗೆ ಮಾಹಿತಿ ಒದಗಿಸಿಕೊಟ್ಟಿದ್ದಕ್ಕೆ.
ಇದು ಈ ರೈತಂದು 544 ಟನ್ ಕಬ್ಬು ಹೋಗ್ಯದ.
44.
ಅವ ಯಾವಾಗ 2018-19 ಸಾಲಿನಿಂದು ಅಲ್ಲಿವರೆಗೆ ಇಲ್ಲಿ ತನೂ 11 ಲಕ್ಷ ರೂಪಾಯಿ ಮ್ಯಾಲ ಚಿಲ್ಲರ ಅಮೌಂಟ್ ಅದ. ಇವತ್ತಿನ ತನೂ ಅವ್ರ ಅಮೌಂಟ್ ಕೊಟ್ಟಿಲ್ಲ. ಇವ್ರ ತಂದೆಯವರು ರೊಕ್ಕ ಬರ್ಲಾರ ಸಂಬಂಧ ಎದೆ ಹೊಡ್ಕೊಂಡು ಸತ್ತು ಕಿಸಿಂದ್ರ ತೀರ್ಕೊಂಡ್ರ. ಇಲ್ಲಿ ತನ 5 ವರ್ಷ ಆಯ್ತು, 11 ಲಕ್ಷ ರೂಪಾಯಿ ಅದ. 11.
ಅವ್ರ ಹೆಸರು?
ಸತೀಶ್ ಮೇತ್ರಿ.
ಸತೀಶ್ ಮೇತ್ರಿ.
ಸತೀಶ್ ಮೇತ್ರಿ. ಇದು ಉಡ್ಚಾಣ ಅವ್ರದ್ದು ಅಮೌಂಟ್ ರೀ. ಮತ್ತು ಆ ಟೈಮದಾಗ ಕೆಲವೊಂದು ನಾ ಅಮೌಂಟ್ ಇದ್ದಿತ್ತಿಲ್ಲ. ನಾವು ಮುತ್ತಿಗೆ ಹಾಕೋ ಟೈಮ್ದಾಗ ಸಕ್ರೆ ಸೀಜು ಮಾಡಿ ಕೆಲವೊಂದು ರೈತರದು ಉಳಿದಿದ್ದು, ಅದ್ರೊಳಗೆ ಮತ್ತೆ ರೈತರು ಇಷ್ಟು ಮಂದಿ ರೈತರದು 30, 30 ಇದು 40 ಇದು 27 ಮಂದಿ ರೈತರದ್ದು ಬಿಲ್ ಉಳ್ದು. ಆ ಟೈಮ್ದಾಗ ಆಳಾಗಾದ್ರು DC ಸಾಹೇಬರು ಸಕ್ರೆ ಸೀಜ್ ಮಾಡಿ ಉಳಿದ ಅಮೌಂಟ್ ಎಲ್ಲರಿಗೂ ಕೆಲವೊಬ್ರು ಕೊಡ್ಲಕ್ಕಾಗಿ ಇಟ್ಟು ಉಳ್ದು, HNT ವಾಹನ ಉಳಿತು, ಇಟ್ಟು ರೈತರ ಬಿಲ್ ಉಳ್ದದ್ರಿ.
ಅಂದ್ರೆ ಒಟ್ಟಿನಲ್ಲಿ ಇದೇ ಒಂದು ಬಿಲ್ ಬರ್ಲಾರ ಮಟ್ಟಿಗೆ ಈ ಸತೀಶ್ ಮೇತ್ರಿ ಅವರ ತಂದೆ ಅದನ್ನ ತೀರ್ಕೊಂಡ್ರು
ಆ ಟೈಮ್ದಾಗ ಎದೆ ಹೊಡ್ಕೊಂಡು ಬರ್ಲಾರ ಬಿಟ್ಟೆ ತಿರ್ಕೊಂಡ್ರು ಆ ಟೈಮ್ದಾಗ.
ನೋಡ್ಕೊಂಡು.
ಕಾರ್ಖಾನೆ ಪುನಶ್ಚೇತನ ಆಗ್ಯದ, ಏನೇ ಒಂದು
ಕಾರ್ಖಾನೆ ಪುನಃ ಚೈತನ್ಯ ಆಗ್ಯದ. ಏನಾರೇ ಒಂದು ಆಶಾಭಾವನ ಕೊಡ್ತತ ಆ ಟೈಮ್ದಾಗ ನಮ್ಗೆ DC ಅವರು ಒಂದು ಆಶ್ವಾಸನೆ ಕೊಟ್ಟಿದ್ರು.
ಹೇಳಿ.
ಅದು ಏನದ ಮತ್ತು ಈ ಕಾರ್ಖಾನೆ ಪುನಃ ಚೈತನ್ಯ ಚಾಲು ಮಾಡ್ಲಾಕತ್ತಾರ, ಅದಕ್ಕೆ ನಾವು ಬಂದು ಕೂತಿದ್ದೆವು.
ಅಂದ್ರೆ ಒಟ್ಟಿನಲ್ಲಿ ಸತೀಶ್ ಮೇತ್ರಿ ಅವರಿಗೆ ಏನಾದರೂ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು.
ನ್ಯಾಯ ಸಿಗ್ಬೇಕಲ್ರಿ. ಉದ್ದೇಶ ಉದ್ದೇಶ ಉದ್ದೇಶ.
ಧನ್ಯವಾದಗಳು ತಮಗೆ.